ನಾಳೆ ಪೆಪೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಪೆಪೆ ಸಿನಿಮಾದ ಬಗ್ಗೆ ಮಾತಾಡೋದಕ್ಕೆ ಚಿತ್ರತಂಡ ಸ್ಟುಡಿಯೋದಲ್ಲಿ ನಮ್ಮ ಜೊತೆ ಇದ್ದಾರೆ. ಸೊ ಪೆಪೆ ಸಿನಿಮಾ ಹೇಗೆ ರೆಡಿ ಆಯಿತು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ರಿ. ಎರಡು ಮೂರು ವರ್ಷದ ಈ ಸ್ಟ್ರಗಲ್ ಬಗ್ಗೆ ಹೇಳೋದಾದ್ರೆ, ಅಂದರೆ ಡೈರೆಕ್ಟರ್ ಯಾವ ರೀತಿ ಈ ಸಿನಿಮಾಗೋ ಸಿನಿಮಾಗೋಸ್ಕರ ಎಫರ್ಟ್ ಹಾಕ್ತಾ ಇದ್ರು, ಎರಡು ಮೂರು ವರ್ಷ ಯಾಕೆ ಡಿಲೇ ಆಯಿತು? ಯಾಕಂದರೆ ಸಿನಿಮಾದ first teaser I guess two years back release ಆಗಿರೋದು. ಸೊ ಈಗ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಅದೇ ಅದೇ ಸ್ಟ್ರಗಲ್ ಅಂದರೆ ಎಲ್ಲರದ್ದು ಶ್ರಮ ಆಯಿತು, ಆ್ಯಕ್ಟರ್ಸ್ದಾಗಿರ್ಬೋದು, ಡೈರೆಕ್ಟರ್ದು, ನಮ್ಮ ಟೆಕ್ನಿಷಿಯನ್ಸ್ದು, ಪ್ರೊಡ್ಯೂಸರ್ಸ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಈಗ ಪೆಪೆ ಸಿನಿಮಾ ಈ ಕೂರ್ಗ್ ಅಂತ ಒಂದು ಲೊಕೇಶನಲ್ಲಿ ಶೂಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಕೂರ್ಗಲ್ಲಿ, ಸಕಲೇಶ್ಪುರ್, ಮೈಸೂರು, ಆಮೇಲೆ ಒಂದಷ್ಟು ಬ್ಯಾಂಗ್ಳೂರ್.
ಓಕೆ
ಸೊ ಅಲ್ಲಿ ನಮಗೆ ಲೊಕೇಶನ್ನು ಹೆಂಗಿರ್ಬ ಅಂದರೆ ಲೊಕೇಶನಲ್ಲಿ ತುಂಬ ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಕೂರ್ಗ್ ನಿಮಗೆ ಸಮ್ಮರಲ್ಲಿ ಒಂಥರ ಕಾಣಿಸುತ್ತೆ, ಆಮೇಲೆ ರೇನಿ ಸೀಸನಲ್ಲಿ ಒಂಥರ ಕಾಣಿಸುತ್ತೆ, ಆಮೇಲೆ ವಿಂಟರಲ್ಲಿ ಒಂದು ಬೇರೆ ಥರ ಕಾಣಿಸುತ್ತೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಸೊ ನಮಗೆ ಒಂದು ಒಂದು ಲಶ್ ಗ್ರೀನ್, ಆಮೇಲೆ ಆಗ್ತಾನೆ ಮಳೆ ಮುಗ್ದಿರೋ ಒಂದು ಫೀಲ್ ಇರೋ ಟೈಮ್ ಬೇಕಾಗಿತ್ತು.
ಹ್ಮ್ ಹ್ಮ್
ಸೊ ಅದು ಅದೊಂದು ಟೂ ತ್ರೀ ಮಂತ್ಸ್ ಇರುತ್ತಲ್ಲ, ಅದು ಮುಗಿಸಿದ್ರೆ ಅದು ಆಗೋದ್ರೆ ತಿರ್ಗಾ ಇನ್ನೊಂದು ವರ್ಷ ಕಾಯಬೇಕಾಯ್ತು.
ಓಕೆ. ಸೊ ಬಟ್ ಅಷ್ಟು ಲಾಂಗ್ ಪೀರಿಯಡ್ ಆಫ್ ಟೈಮ್ ಆ ಕ್ಯಾರೆಕ್ಟರ್ನ ಕಂಟಿನ್ಯೂ ಮಾಡೋದು ಕಷ್ಟ ಆಗುತ್ತೆ ಅನ್ಸುತ್ತಲ್ಲ ಒಬ್ಬ ಆರ್ಟಿಸ್ಟ್ಗೆ, ಅದೊಂದು ಟಾಸ್ಕ್ ಅನ್ಸುತ್ತೆ.
ಕರೆಕ್ಟ್, ಒಂದು ಆರ್ಟಿಸ್ಟ್ಗೆ ಅದೊಂದು ಟಾಸ್ಕ್ ಆಗುತ್ತೆ, ಯಾಕಂದರೆ ಅದೇ ಕ್ಯಾರೆಕ್ಟರ್, ಆಮೇಲೆ ಆ ಕಂಟಿನ್ಯೂಟಿ, ನಮ್ಮದು ಬಿಯರ್ಡ್ ಇರ್ಬೋದು, ಹೇರ್ ಇರ್ಬೋದು, ಆಮೇಲೆ ಬಾಡಿ ಇರ್ಬೋದು, ಸೇಮ್ ಹಂಗೆ ಕಂಟಿನ್ಯೂ ಮಾಡೋದೊಂದು ಟಾಸ್ಕ್ ಆಗುತ್ತೆ.
ಹ್ಮ್ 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 ಹೌದು ಹೌದು, ಕಷ್ಟ ಅನ್ಸುತ್ತೆ.
ಬಟ್ ಅದು ಕ್ಯಾರಿ ಮಾಡೋಕ್ಕೆ ಆಲ್ಮೋಸ್ಟ್ ಅದೇ ಒಂದು two two year two and half years ಆಯಿತು.
ನೀವು ಎರಡು ವರ್ಷ ಇದರಲ್ಲಿ ಅಲ್ಲ, ನೀವು ಸೆಕೆಂಡ್ ಶೆಡ್ಯೂಲಲ್ಲಿ ಬಂದು ನಾನು ಜಾಯ್ನ್ ಆದೆ ಅಂದ್ರಿ.
ಇಲ್ಲ, ಅದು ಹೆಂಗಾಯ್ತು ಅಂದರೆ ಫಸ್ಟ್ ನಾ ನನಗೆ ಫಸ್ಟ್ ಶೆಡ್ಯೂಲ್, ನನ್ನ ನನಗೆ ಫಸ್ಟ್ ಶೆಡ್ಯೂಲು ಸಿನಿಮಾಗೆ it was second schedule.
ಹಾಂ, Okay.
ನಾನು ಆ ಕಡೆ ಮಾಡಿರಲಿಲ್ಲ ಶೂಟಿಂಗ್ ಇಲ್ಲಿವರೆಗೂ.
ಹಾಂ.
ಚಿಕ್ಕಮಗಳೂರು ಮಾಡಿದ್ವಿ, ಮಡಿಕೇರಿ ಮಾಡಿದ್ವಿ, ಸುತ್ತಮುತ್ತ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆದರೆ ಇವರು ಇಂಟೀರಿಯರ್ಸ್ ನಾಪೋಕ್ಲುಯಿಂದ ಒಳಗೆ, ಅಲ್ಲೆಲ್ಲ ಒಳಗಡೆ
ಹ್ಮ್
ನಾಪೋಕ್ಲು, ಪಾರಣೆ, ಕಕ್ಕಾಬಿ.
ಹ್ಮ್
ಅಲ್ಲಿ ಹೋಗಿ ಫಸ್ಟ್ ಶಾಟ್ ಇಟ್ಟಿದ್ದೀನಿ ಸರ್, ಬಂದ್ಬಿಡಿ ಅಂತ. ನಾನು ಸ್ಟೈಲಾಗಿ ಹೋಗಿ ಗಾಡೀಲಿ ಕೂತ್ಕೊಂಡೆ. ಸರ್ ಗಾಡಿನಾ, ಗಾಡಿನೇ ಹೋಗಲ್ಲ ಸರ್ ಅಲ್ಲಿ ಅಂತ.
ಓ, ಫಸ್ಟ್ ಚಾಲೆಂಜ್ ಅಲ್ಲಿಂದನೇ ಸ್ಟಾರ್ಟ್.
ಮತ್ತೆ ಅದು ನಡ್ಕೊಂಬನ್ನಿ ಸರ್, ಅಲ್ಲಿಂದನೇ ಸ್ಟಾರ್ಟ್. ಓಕೆ, ನಡ್ಕೊಂಡು ಎಲ್ಲಿ ಎಲ್ಲಿ ಅಂತ ಒಂದೂವರೆ ಕಿಲೋಮೀಟ್ರು ಹಂಗೆ ಒಳಗೊಳಗೊಳಗೊಳಗೊಳ ಒಳಗೆ ಹೋದೆ.
ಎಷ್ಟು ಕಿಲೋಮೀಟ್ರು? ಓಕೆ.
ಅಲ್ಲೊಂದು ಯಾವುದೋ ಒಂದು ಸಣ್ಣದು ಹಳೇದೊಂದು ಒಂದು ದೇವಸ್ಥಾನ, ಅಲ್ಲೇನೋ ಒಂದು ಸಣ್ಣ ಇದ್ರ ಥರ ಇದೆ, ಏನು ಅಂತ ಒಂದು ಶಾಟ್, ಒಂದು ಎರಡು ನಿಮಿಷದ ಶಾಟ್ ಅದು.
ಹಾಂ.
ಅದು ಅದು ನನ್ನ ಇಂಟ್ರೊಡಕ್ಷನ್ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಒಂದೇ ಶಾಟು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ಫೈಟು, ಒಂದು ಸ್ಟ್ರಗಲಿಂಗ್ ಫೈಟಲ್ಲಿ ಬರ್ತೀನಿ. ಫುಲ್ ನಮಗೂ ಚೂರು ಹೊಡ್ತಾ ಬಿದ್ದಿರುತ್ತೆ, ಆಪೋಸಿಟ್ ಪರ್ಸನ್ಗೂ ಹೊಡ್ತಾ ಬಿದ್ದಿರುತ್ತೆ. ಸೊ ಅದು ಆ ಶಾಟ್ ಏನು ತೆಗೆದ್ವಿ ನಾವೊಂದು ಎಂಟು ಒಂಬತ್ತು ಸರಿ ತೆಗೆದ್ವಿ
ಹಾಂ,
ಹ್ಮ್ ಹ್ಮ್ ಹ್ಮ್
ಒಂದೇ ಶಾಟು.
ಅಷ್ಟರೊಳಗೆ ಆಪೋಸಿಷನ್ ಬುಸ್ ಆಗ್ಬಿಟ್ಟಿದ್ದ. ನಾನು ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಡಸ್ಸು ಬುಸ್ಸು ಬುಸ್ಸು ಅಂತ ಏ ಏರು ಸುರು ಬಿಡ್ತಾಯಿದ್ರು.
ವಾಪಸ್ ಒಂದೂವರೆ ಕಿಲೋಮೀಟರ್ ನಡಿಬೇಕು ಮತ್ತೆ ಎನರ್ಜಿ.
ಇಲ್ಲ, ಅದು ಬಿಟ್ಬಿಡಿ, ಅದು ಹೆಂಗೆ ಹೋಗ್ಬೋದು, ಅದು ಹೆಂಗೆ ಹೋಗ್ಬಿಡ್ಬೋದು.
ಹಾಂ.
ಬಟ್ ಈ ಫೈಟ್ ಇದೆಯಲ್ಲ, ಆಮೇಲೆ ಸುತ್ತಮುತ್ತ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರೀಸ್ ಯಾರೂ ಕಾಣೋಂಗಿಲ್ಲ, ಯಾಕಂದರೆ ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡಿರೋದ್ರಿಂದ ಕಂಪ್ಲೀಟ್ ಎಲ್ಲರನ್ನೂ ದೂರ ತಳ್ಳಿ, ಅಂದರೆ ಆಲ್ಮೋಸ್ಟ್ ಕಣ್ಣಿಗೆ ಎಲ್ಲೂ ಯಾರೂ ಕಾಣಬಾರ್ದು ಆ ಥರ ಮಾಡಿ ತುಂಬ ಚೆನ್ನಾಗಿ ತೆಗೆದ್ರು.
ಓ ಓ ಓ ಹ್ಞೂ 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 ಓಕೆ, ಫೀಲ್ಡ್ ಕ್ಲಿಯರ್.
ಅಲ್ಲೇ ಒಂದು ಆ ಫಸ್ಟ್ ಇಂಪ್ರೆಷನ್ ಅಂತಿರುತ್ತಲ್ಲ, ಅಲ್ಲೇ ಬಿದ್ದೋಗ್ಬಿಟ್ಟೆ ನಾನು ಶ್ರೀಲೇಶ್ಗೆ.
ಓಕೆ. ಹ್ಞೂ ಹ್ಞೂ ಓ ಓಕೆ.
ಏನು ಗುರು ಈ ಥರ ಈ ಸಿನಿಮಾ ಮಾಡ್ಕೊಂಬಂದಿದ್ದು, ಯಾರು ಈ ಥರ ಥಾಟ್ಸೇ ಬರಲಿಲ್ವಲ್ಲ, ಈ ರಾ ಥಾಟ್ಸ್ ಬರಲಿಲ್ವಲ್ಲ ಅಂತ.
ಹ್ಞೂ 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 ಹ್ಞೂ.
ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.